ಇದು ನಾವು ಮತ್ತು ನಮ್ಮ ಪಕ್ಷದ ಮಾಜಿ ಸಚಿವರು ಮತ್ತು ಮಾಜಿ ಶಾಸಕರು ರಾಜ ವೆಂಕಟಪ್ಪ ನಾಯಕರು, ನಾಡಗೌಡ ಸಾಹೇಬರು, ಮತ್ತೆಲ್ಲ ಸಿ ವಿ ಚಂದ್ರಶೇಖರ್ ಪಾಟೀಲ್ ಅವರು, ಎಲ್ಲರೂ ನಮ್ಮ ಮೊನ್ನೆ ಏನು ಗವಿಸಿದ್ದೇಶ್ವರ ಗವಿಸಿದ್ದಪ್ಪ ನಾಯಕ್ ಅವರು ಮನೆಗೆ ಅವ್ರ ತಂದೆ ತಾಯಿಗೆ ಒಂದು ಸಾಂತ್ವನ ಹೇಳ್ಬೇಕಂತೇಳಿ ನಾವೆಲ್ಲರೂ ಇವತ್ತು ಬಂದಿದ್ವಿ. ಅವರು ಒಂದು ಸ್ಥಿತಿ ನೋಡಿ ಭಾಳ ನೋವಾಯಿತು. ಇವತ್ತು ಯಾವುದೇ ಮಕ್ಕಳಿಗೆ ಈ ಥರ ಆಗಬಾರ್ದು ಅನ್ನೋಂಥದ್ದು ನಾವು ಒತ್ತಾಯ ಮಾಡ್ತೀವಿ. ಮತ್ತು ಅವರು ಭಾಳ ಸಂಕಷ್ಟದಲ್ಲಿದ್ದಾರೆ. ಸರ್ಕಾರ ಗಮನಿಸಿ ಅವರಿಗೆ ಮನೆಗೆ ಯಾರಿಗಾದರೂ ಒಬ್ಬರಿಗೆ ಆ ಸರ್ಕಾರಿ ನೌಕರಿ ಅಥವಾ ಅವರಿಗೆ ಹೆಚ್ಚಿನ ಒಂದು ಪರಿಹಾರ ಕೊಡಬೇಕು ಅಂತೇಳಿ ನಾವೆಲ್ಲ ಸರ್ಕಾರನ ಒತ್ತಾಯ ಮಾಡ್ತೀವಿ. ಸೆಷನ್ದಲ್ಲಿ ಕೂಡ ಈ ವಿಷಯ ಭಾಳ ಗಂಭೀರವಾಗಿ ಪಕ್ಷಾತೀತವಾಗಿ ಚರ್ಚೆ ಆಯಿತು. ಹಂಗಾಗಿ ಇಂಥ ಒಂದು ಘಟನೆಗಳು ಕಾನೂನು ಚೌಕಟ್ಟಿನಲ್ಲಿ ಒಂದು ಒಳ್ಳೆ ರೀತಿಯಿಂದ ತನಿಖೆಯಾಗಿ ಯಾರೇ ತಪ್ಪು ಮಾಡಲಿ ಅಂಥವರಿಗೆ ಕಾನೂನು ಅಡಿಯಲ್ಲಿ ಶಿಕ್ಷೆ ಆಗ್ಬೇಕನ್ನೋದು ನಮ್ಮೆಲ್ಲರ ಒತ್ತಾಯ.
ಮೇಡಮ್, ಸರಿ ಮೇಡಮ್, ಸರ್ ತಾವು ಮಾತಾಡಿ.